ವೀಕ್ಷಕರೇ ನಮಸ್ಕಾರ. ನಾನೀಗ ಸಿದ್ಧಗಂಗೆಯಲ್ಲಿದ್ದೀನಿ. ತುಮಕೂರು ಕ್ಯಾಸಂದ್ರ ನಮ್ಮ ಸಿದ್ಧಗಂಗೆ ಮಠ ಇದೆಯಲ್ಲ, ಅಲ್ಲಿ ಜಾತ್ರೆ ಸೇರೋ ಜಾಗದಲ್ಲಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಿಮಗೆ ಲೈವ್ ತೋರಿಸ್ತಾ ಇದ್ದೀನಿ. ಜಾತ್ರೆಗೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ರೈತರೆಲ್ಲ ಬಂದು ಇಲ್ಲಿ ಜಾಗಗಳು ಮಾಡ್ತಾ ಇದ್ದಾರೆ, ತಮ್ಮ ಜಾಗಗಳು ಮಾರ್ಕ್ ಮಾಡಿ ಗೂಟಗಳು ಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲಗಳು ತಮ್ಮ ಜಾಗಗಳು ಮಾರ್ಕ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕೆಲವರು ಅದೇ ಜಾಗದಲ್ಲಿ ಇರ್ತಾರೆ, ಪ್ರತಿ ವರ್ಷ ಒಂದೇ ಜಾಗದಲ್ಲಿ ಇದು ಅವ್ರ ಅಭ್ಯಾಸ. ಅದರಿಂದ ಮುಂಚೆನೇ ಬಂದು ತಮ್ಮ ಜಾಗಗಳನ್ನ ಮಾರ್ಕ್ ಮಾಡಿಕೊಂಡು ಗುರ್ತು ಮಾಡಿ ಹೋಗ್ತಾ ಇರ್ತಾರೆ. ನಮಸ್ಕಾರ ಅಣ್ಣ, ತಮ್ಮ ಹೆಸರು ಅಣ್ಣ?
ಹಾಂ, ನಮಸ್ತೆ ಅಣ್ಣ.
ನಮ್ಮ ರಾಜಣ್ಣರ ಊರ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತ, ಜನಪನಹಳ್ಳಿ ಸರ್.
ಪಕ್ಕದೂರೇ.
ಪಕ್ಕದ ತುಮಕೂರು ತಾಲೂಕು ಊಳ್ಗೆರೆ ಹೋಬಳಿ ಜನಪನಹಳ್ಳಿ.
ಹಾಂ ಹಾಂ ಹಾಂ. ಇವತ್ತೇ ಬಂದು ಇಲ್ಲಿ ಜಾಗ ಮಾಡ್ತಿದ್ದೀರಲ್ಲ?
ಜಾಗ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ.
ನಾಳೆಯಿಂದ ದನ ಬರ್ತದೆ.
ನೀವು ಇಲ್ಲೇ ಪರ್ಮನೆಂಟಾಗಿ ಇದೇ ಜಾಗದಲ್ಲಿ ಇರ್ತೀರಾ?
ಹಾಂ, ಪರ್ಮನೆಂಟ್ ಇದೇ ಜಾಗ ಸರ್.
ಯಾವಾಗಲೂ ಬಂದರು ನಿಮ್ಮದು ನಿಮ್ಮೂರ ಬಿತ್ತನೆವರಿ?
ಹಾಂ, ಹೌದು ಸರ್, ಬಿತ್ತನೆವರಿ ಸರ್.
ಹಾಂ ಹಾಂ. ನಾಳೆ ಬರ್ತೀರಾ ನೀವು?
ನಾಳೆ ಬರ್ತೀವಿ ಸರ್.
ಹೌದಾ?
ಹೌದು ಸರ್.
Okay okay. ಈ ವರ್ಷ ಹೆಂಗೆ ಭಾರಿ ಸೇರ್ಬೋದಲ್ಲ?
ಹಾಂ, ಭಾರಿ ಸೇರ್ತದೆ ಸರ್ ಜಾತ್ರೆ ಸೇರ್ತದೆ.
ಹಾಂ, ಯಾವತ್ತಿಂದ ಬರೋಕೆ ಹೇಳಿದ್ದಾರೆ ಇಲ್ಲಿ?
ಇಲ್ಲಿ 6-5 ಕೇಳಿದ್ರು, ಮುಂದಾಗೆ ಸೇರ್ತದೆ ಸರ್.
ಹಾಂ, ಒಂದಿನ ಮುಂಚೆನೇ ಬಂದ್ಬಿಡ್ತಾರೆ, 4ನೇ ತಾರೀಕಿಗೆ ಬಂದ್ಬಿಡ್ತಾರೆ.
ಹಾಂ, ಹೌದು.
ಅದೇ ಅದೇ. ನೀವು ಎಷ್ಟು ಹೊಡಿದೆ ನಿಮ್ಮವು?
ನಮ್ಮ ಒಂದು ಜೊತೆ ಕರುಗಳವೆ, ಒಂದು ಬಿತ್ತನೆ ಇದೆ ಸರ್.
ಹಾಂ ಹಾಂ ಹಾಂ. ಜನಪನಹಳ್ಳಿ ನೀವೆಲ್ಲ ಭಾಳ ತಳಿಗಾರರ ಮೊದಲಿಂದ ಭಾಳ ಹೆಸರುವಾಸಿ ನೀವೆಲ್ಲ.
ಹಾಂ, ಹೌದು ಹಾಂ ಹೌದು ಸರ್. ಹಳ್ಳಿ
ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
9916573217 ರಾಜಣ್ಣ.
ರಾಜಣ್ಣ, ಯಾರಾದರೂ ಉತ್ತರ ಕರ್ನಾಟಕದವ್ರು ಏನು ಬರಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ, ಯಾವತ್ತೇನು ಅಂತ ಸ್ವಲ್ಪ ಮಾತಾಡಿ ಅವ್ರ ಹತ್ರ.
ಹೌದು ಸರ್, ಹೌದು ಸರ್, ಕರ್ಮ. ಆಯ್ತು ಆಯ್ತು.
ಆಯ್ತಣ್ಣ. ಸ್ವಾಮಿ, ನಿಮ್ದು ಯಾವರು?
ಜನಪಳ್ಳಿ
ನೀವು ಜಪ್ನಲ್ಲೇನಾ? Okay okay. ತಾತರ ಗೂಟ ಹಾಕ್ತಿದ್ದಾರೆ. ಎಷ್ಟು ಹೊಡಿದ ನಿಮ್ಮವು?
ಎರಡು ಜೊತೆ.
ಎರಡು ಜೊತೆ. ನಾಳೆ ಬರ್ತೀರಾ?
ನಾಳೆ
ಈಗ ಬರೋರು ಸಾಯಂಕಾಲ ಬರ್ತಾರಾ? ಬರೋರು ಬರ್ತಾರೆ.
ಬರೋರು ಬರ್ತಾರೆ, ನಾವು ಇಲ್ಲ ಜಾತ್ರೆ ಕೂಡ್ಲಿ ಅಂತಾನೆ ಇರೋದು.
ಅದೇ ಅದೇ. ಹಾಂ ಹಾಂ ಹಾಂ, ಬಂದಿಲ್ಲ. ಅದೇ ಯಾವತ್ತು ಬರ್ತಾರೆ ಅಂತ ಕೇಳೋಣ ಅಂತ ಬಂದೆ. ಹಾಂ, ನಿಮ್ದು ಯಾವರು? ಬೆಳಗುಂಬದವ್ರು ಇಲ್ಲೇ. ಓ, ನೀವೆಲ್ಲ ಬೆಳಗುಂಬ ಇಲ್ಲೇ ಇರ್ತೀರಿ ಯಾವಾಗಲೂ?
ಹಾಂ ಹಾಂ.
ನೀವು ನಾಳೆ ಬರ್ತೀರಾ?
ಇಲ್ಲ, ನಾಡಿದ್ದು ಗುರುವಾರ.
ನಾಡಿದ್ದು. ಹಾಂ ಹಾಂ ಹಾಂ. ಎಲ್ಲ ಜಾಗ ಮಾಡಿದ್ರಾ? ಎಷ್ಟು ಹೊಡಿದ ನಿಮ್ಮವು?
ನಮ್ಮ ಒಂದು 5 ಜೊತೆ ಆಗೈತೆ.
5 ಜೊತೆ. ಹ್ಞೂ ಹ್ಞೂ. ಇಲ್ಲೇ ಈ ಮರದ ಹತ್ರನೇ ಇರ್ತೀರಾ ನಿಮ್ಮ ಕಡೆ ಎಲ್ಲ?
ಯಾವ ಜಾತ್ರೆ ಹೋಗಿದ್ರಿ ಈ ವರ್ಷ?
ಇಲ್ಲ ಸರ್, ನಾವು ಇದಕ್ಕೆ ಬಿಟ್ಟು ಯಾವ್ದಕ್ಕೆ ಹೋಗಲ್ಲ.
ಹೋಗಲ್ಲ, ಸಿದ್ಧಗಂಗೆ ಮಾತ್ರ. ಹಾಂ ಹಾಂ ಹಾಂ. ಏನು ಎತ್ತುಗಳಿದಾವಾ?
ಹಾಂ, ವರಿ ಕರುಗಳು ವರಿ.
ಹೋರಿಗಳು. ಹಾಂ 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 ಹಾಂ. ಇವತ್ತು ನಾಳೆ ಬರೋ ಸುಮಾರು ಬರ್ತಾವಲ್ಲ?
ನಾಳೆ ಬಿಡಲ್ವಂತೆ, ಏನೋ ನಾಳೆ ಬಿಡ್ತಾರೆ ಅಂತ ಮಾತಾಡ್ತಿದ್ರು.
ಹೌದಾ? Okay okay. ಅದೇ ಅದೇ, ಅವ್ರದ್ದೇನು ಡೇಟ್ ಇದೆ ಆ ಡೇಟಿಗೆ ಬಿಡ್ತಾರೆ. ಹಾಂ, ತಮ್ಮ ಹೆಸರು ಹೇಳಣ್ಣ?
ಗಿರೀಶ್ ಅಂತ.
ಗಿರೀಶ್. ಮೊಬೈಲ್ ನಂಬರ್ ಹೇಳಿ.
82177 91210.
ಹಾಂ, ಓಕೆ. ಅವ್ರು ಸೆಕ್ಯೂರಿಟಿ ಇರ್ತಾರಲ್ಲ, ಬಂದವ್ರು ಬಿಡಲ್ಲ. ಅದೇ ನೋಡಿ, ಎಲ್ಲ ಕಡೆನೂ ಬಂದು ಪೋಲ್ಗಳು ಗೂಟಗಳು ಹಾಕ್ತಿದ್ದಾರೆ ಮತ್ತು ಮಾರ್ಕ್ ಮಾಡ್ತಾ ಇದ್ದಾರೆ. ಹಾಂ, ಅಣ್ಣ ಯಾವ್ರನ್ನ ನೀವು?
ಕೊರಟಗೆರೆ.
ಕೊರಟಗೆರೆ ಅವರಾ?
ಹಾಂ ಹ್ಞೂ, ಬಂದೊಳಗೆ ಬಿಟ್ಟಾರ ಅಂತ ಬಂದ್ವಿ, ಇದ್ದಿಲ್ಲ ಜಾಗ ಬಿಟ್ಟಿಲ್ಲ, ಇನ್ನ ಬಿಟ್ಟಿಲ್ಲ.
ಎಲ್ಲ ಮಾರ್ಕ್ ಮಾಡಕ್ಕೆ ಬಂದಿದ್ದೀರಾ? ಹಾಂ ಹಾಂ ಹಾಂ. ಇನ್ನೂ ಬಿಟ್ಟಿಲ್ಲ. ಅದೇ ಅದೇ.
ಗುರುವಾರ ಮಧ್ಯಾಹ್ನ ಬಿಡ್ತೀವಿ ಅಂತ ಹೇಳ್ತಿದ್ದಾರೆ, 5ನೇ ತಾರೀಕು.
ಹೌದಾ?
ಹಾಂ, ನಾವಿಲ್ಲೆಲ್ಲ ಸಣ್ಣ ಪಣ್ಣ ಕಟ್ಟಾಕಂತೀವಿ ಇವತ್ತು ಮಾಡಿ.
ಹಾಂ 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 ಹಾಂ. ಅದೇ ಅದೇ. ಹಾಂ, ಎಷ್ಟು ಹೊಡಿದಾವೆ ನಿಮ್ಮವು?
ನಮ್ಮ ಐದು ಜೊತೆ ಇದಾವೆ, ಸದ್ಯಕ್ಕೆ ಒಂದು ಜೊತೆ ಬಂದಿದ್ದೀವಿ, ಇನ್ನ ಅಲ್ಲಿ ರೆಡಿ ಇದ್ದಾವೆ.
ಹಾಂ, ಕ್ಯಾಮಿನಹಳ್ಳಿಲಿ ಮಾರಿದ್ರಾ?
ಕೆಮ್ಮೆಳೆಗಳ ಜೊತೆ ಮಾರಿದ್ವಿ.
ಎರಡು ಜೊತೆ ಮಾರಿದ್ರಿ.
ಹ್ಞೂ, ನೈಟ್ ಜೊತೆ ಇದ್ದಾವೆ.
ಹಾಂ ಹಾಂ ಹಾಂ. ಇನ್ನೂ ಐದು ಜೊತೆ ಇದ್ದಾವೆ. ಹಾಂ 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 ಹಾಂ.
ಹ್ಞೂ, ಜಾಗ ಮಾಡಕ್ಕೆ ಬಂದ್ವಿ, ನಾಳೆಗೆ ಬಿಟ್ಟಿಲ್ಲ.
ಈಗ ಉತ್ತರ ಕರ್ನಾಟಕದಿಂದ ಬರೋರೆಲ್ಲ ಯಾವತ್ತು ಬಂದರೆ ಒಳ್ಳೇದು ಅಂತ ಹೇಳ್ತೀರಾ?
ಗುರುವಾರ ಬರೋ ಹ್ಞೂ, ಗುರುವಾರ ಮಧ್ಯಾಹ್ನ ಮೇಲೆ ಬಂದರೆ ಒಳ್ಳೇದು.
ಗುರುವಾರ. ಹಾಂ ಹಾಂ ಹಾಂ, ಒಳ್ಳೆಯದು.
ಹ್ಞೂ, ಮತ್ತೆ ಬಿಟ್ಟಿಲ್ಲ, ಸುಮ್ಮನೆ ಬಂದ್ರೆ ರಿಸ್ಕ್ ಯಾಕೆ.
ಹಾಂ, ಅದೇ ಅದೇ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
9148131394.
ಹಾಂ, ಯಾರಾದರೂ ನಮ್ಮ ವೀಕ್ಷಕರು ಏನಾದರೂ ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ, ಸೊ ಮಾತಾಡಿ ಅವರು.
ಆಯ್ತು, ಓಕೆ.
ಸೊ ಎಲ್ಲ ಮಾರ್ಕ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಮಾಡೋಗಿದ್ವಿ,
ಹಾಂ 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 ಹಾಂ. ಕಿತ್ತಾಕ್ಬಿಟ್ಟಿದ್ದೀರಾ?
ಎಲ್ಲ ಕಿತ್ತಾಕ್ಯಾರಲ್ಲ. ಆಯ್ತು.
ಅವ್ರು ಯಾರು ಹೆಂಗೆ ಕಿತ್ತಾಕಿದ್ರು? ಹಾಂ, ಎಷ್ಟು ಹೊಡಿದ ನಿಮ್ಮವು?
ಎಲ್ಲಿದೆ ಅಣ್ಣ?
ಎರಡು ಜೊತೆ. ನಾಳೆ ಬರ್ತೀರಾ?
ಹಾಂ, ನಾಳೆ ಸಾಯಂಕಾಲ ಬರ್ತೀವಿ.
ಹಾಂ ಹಾಂ ಹಾಂ. ಮಾಡಿ ಯಾಕೆ ಕಿತ್ತಾಕ್ತರು?
ಈ ಜಾಗ ಇಲ್ವಲ್ರಿ ಇಲ್ಲಿ.
ಹಾಂ, ಸ್ವಲ್ಪ ಇಕ್ಕಟ್ಟಾಗ್ಬಿಡ್ತದೆ.
ಹಾಂ, ಅದಕ್ಕೋಸ್ಕರ ಮಾಡ್ಯಾವ್ರಿ.
ಹಾಂ, ಹೌದೌದು. ಈಗ ನೀವು ಕರೆಕ್ಟಾಗಿ ಹಾಕೊಬಿಡಿ ಅಷ್ಟೇ.
ಹಾಂ, ಹಾಕಿದ್ದೀವಿ.
ಹಾಂ, ಹ್ಞೂ. ನಿನ್ನ ಹೆಸರು ಹೇಳಪ್ಪ?
ಸಬೀರ್ ಪಾಷಾ ಅಂತ, ಗೇರಳ್ಳಿ ಸರ್.
ಯಾವ ಊರು? ಗೇರಳ್ಳಿಯವರಾ? ಹಾಂ, ಆಯ್ತು ಆಯ್ತು, ನಾಳೆ ಸಿಗ್ತೀನಿ ಬಿಡು.
ಸರಿ.
ಆಯ್ತು.
ನೋಡಿ, ಇದೆಲ್ಲ ಲಕ್ಸುರಿ ಅದ್ದೂರಿ ಚಪ್ರಗಳೆಲ್ಲ ಹಾಕಿದ್ದಾರೆ, ತುಂಬ ಸುಂದರವಾಗಿದೆ. ಅಣ್ಣ, ಯಾವ್ರು ನಿಮ್ಮದು? ಯಾವರು? ಗುಬ್ಬಿಯವರು. ಮೇವು ಇಳ್ಸೋಕೆ ಬಂದಿದ್ದೀರಾ?
ಹಾಂ
ಹಾಂ ಹಾಂ ಹಾಂ. ಯಾವ ಜಾಗ ಇಲ್ಲೇ ಮಾಡ್ತಾಯಿದ್ದೀರಾ?
ಹಾಂ,
ಯಾವ್ದು ನಾಳೆ ಬಂದ್ಬಿಡ್ತಾರಾ?
ನಾಳೆ ಸರ್.
ನಾಳೆ. ಅದೇ ಅದೇ. ಈ ಸರಿ ಸ್ವಲ್ಪ ಜಾಗ ಇಕ್ಕಟ್ಟಾಗ್ಬೋದು
ಎಲ್ಲಿಲ್ಲ ಬಿಡಿ ಸರ್, ಅದು ಒಂದು ಇಷ್ಟ ಅಲ್ವಾ?
ಅಲ್ಲ, ಆ ಕಡೆ ಸ್ವಲ್ಪ ಇನ್ನು ಅದು ಮೆಣಸಿನ ಗಿಡ ಹಂಗೆ ಬಿಟ್ಟಿದ್ದಾರೆ.
ಆಮೇಲೆ ಫಸ್ಟ್ ಅಲ್ಲಿರೋ ಜಾಗ, ಆ ಜಾಗ ಅಲ್ಲಿ ಇರೋದಲ್ಲ,
ಹಾಂ ಹಾಂ, ಅದೇ ಅದೇ. ನೋಡೋಣ ಹೆಂಗೆ ಸೇರ್ತದೆ, ಭಾಳ ಸೇರುತ್ತೆ ಅಂತ ಹೇಳ್ತಿದ್ದಾರೆ.
ಸೇರ್ತೈತಿ ದನ ಮಾತ್ರ ಸಖತ್ತ ಸೇರ್ತೈತಿ ಈ ಸತಿ.
ಹಾಂ, ಚೆನ್ನಾಗಿ ಸೇರ್ತದೆ. ಹೌದಾ?
ವರ್ಷ ವರ್ಷಕ್ಕಿಂತ ಜೋರ ಸೇರ್ತೈತಿ ದನ.
ಯಾಕೆ ಯಾಕೆ?
ಉಬ್ಬೆತ್ತವ್ರ ಜನ ಸಾಕ್ಬೇಕು ಸಾಕ್ಬೇಕು ಅಂತ.
ಹಾಂ ಹಾಂ ಹಾಂ, ಹೌದಾ?
ಹಾ, ನಾಟಿ ದನ.
ಹಾಂ ಹಾಂ, ಈ ವರ್ಷ ಭಾರಿ ಸೇರುತ್ತೆ ಅಂತೀರಾ? ಹಾಂ ಹಾಂ.
ಹಾ, ಸೇರ್ತೈತಿ, ಭಾರಿ ದನ ಸೇರ್ತೈತಿ.
ತಮ್ಮ ಹೆಸರು ಅಣ್ಣ?
ಗುರ್ಸಿದೆಯ.
ಗುಬ್ಬಿಯವರಾ?
ಹ್ಞೂ, ಗುಬ್ಬಿ.
ಹಾಂ. ಎಷ್ಟು ಹೊಡಿದಾವೆ ನಿಮ್ಮವು?
ನಮ್ಮ ಎರಡು ಜೊತೆವಿ.
ನಾಳೆ ಬೆಳಗ್ಗೆ ಹೊಡ್ಕೊಬತ್ತೀರಾ?
ಹಾಂ, ಅವರವ ಅವು ಐದು ಜೊತೆವಿ.
ಈ ವೈದ್ಯತೆಯವರು.
ಹಾಂ, ಐದು.
ಹಾಂ ಹಾಂ ಹಾಂ.